ಮಸ್ಕಿಯಲ್ಲಿ ಭಾರತೀಯ ಜನತಾ ಪಾರ್ಟಿ ಮಂಡಲ ಹಾಗೂ ಹಿಂದೂ ಸಮಾಜದ ಬಾಂಧವರಿಂದ ಕಾಶ್ಮೀರದ ಪಹಲ್ಗಾಮ್ನಲ್ಲಿ ಅಮಾಯಕ ಹಿಂದೂಗಳ ಮೇಲೆ ನಡೆಸಿದ ಉಗ್ರರ ದಾಳಿ ಖಂಡನೀಯವಾದುದು. ಮಸ್ಕಿ ಪಟ್ಟಣದ ದೈವದ ಕಟ್ಟೆ ಹತ್ತಿರ ಜಮ್ಮು ಕಾಶ್ಮೀರದ ಪಹಲ್ಗಾಮ್ನಲ್ಲಿ ಉಗ್ರರ ದಾಳಿಯಲ್ಲಿ ಮೃತಪಟ್ಟವರಿಗೆ ಭಾವಪೂರ್ಣ ಶ್ರದ್ಧಾಂಜಲಿ ಸಲ್ಲಿಸಿ ಮಾತನಾಡಿದ ಬಿಜೆಪಿಯ ಮಂಡಲ ಅಧ್ಯಕ್ಷರಾದ ಶರಣ ಬಸವ ಸೊಪ್ಪಿಮಠ, ಜಮ್ಮು ಕಾಶ್ಮೀರದ ಅನಂತ್ನಾಗ್ ಜಿಲ್ಲೆಯ ಪಹಲ್ಗಾಮ್ನಲ್ಲಿ ಹಿಂದೂಗಳು ಎಂದು ಕೇಳಿ ಕೇಳಿ ತಲೆಗೆ ಗುಂಡಿಟ್ಟು ಅಮಾಯಕ ಪ್ರವಾಸಿಗರ ಮೇಲೆ ನಡೆದಿರುವ ಹೀನ ಭಯೋತ್ಪಾದಕರ ದಾಳಿಯನ್ನು ಕಟುವಾಗಿ ಖಂಡಿಸುತ್ತೇನೆ. ಮುಗ್ಧ ಜನರನ್ನು ಹತ್ಯೆಗೈದಿರುವ ನೀಚ ರಾಕ್ಷಸರಿಗೆ ಕ್ಷಮೆಯೇ ಇಲ್ಲ. ಈ ಅಮಾನವೀಯ ದಾಳಿಯಲ್ಲಿ ಶಿವಮೊಗ್ಗದ ಮಂಜುನಾಥ್ ರಾವ್ ಅವರು ಹಾಗೂ ಬೆಂಗಳೂರಿನ ಭರತ್ ಭೂಷಣ್ ಕರ್ನಾಟಕದ ಇಬ್ಬರು ಪ್ರವಾಸಿಗರು ಮೃತಪಟ್ಟಿರುವ ಸುದ್ದಿ ಆಘಾತವನ್ನುಂಟು ಮಾಡಿದ್ದು, ಅವರ ಕುಟುಂಬ ವರ್ಗದವರಿಗೆ ಅತೀವ ಸಂತಾಪವನ್ನು ವ್ಯಕ್ತಪಡಿಸುತ್ತೇನೆ ಹಾಗೂ ಉಳಿದಂಥ ಗಾಯಗೊಂಡಿರುವ ಎಲ್ಲ ಪ್ರವಾಸಿಗರು ಶೀಘ್ರವಾಗಿ ಗುಣಮುಖರಾಗಲಿ ದೇವರಲ್ಲಿ ಪ್ರಾರ್ಥನೆ ಮಾಡುತ್ತೇನೆ. ಈ ಸಂದರ್ಭದಲ್ಲಿ ಮಾಜಿ ಶಾಸಕರಾದ ಶ್ರೀ ಪ್ರತಾಪ್ ಗೌಡ ಪಾಟೀಲ್, ಬಿಜೆಪಿ ಮಂಡಲ ಅಧ್ಯಕ್ಷ ಶರಣ ಬಸವ ಸೊಪ್ಪಿಮಠ, ಪುರಸಭೆ ಅಧ್ಯಕ್ಷರಾದ ಮಲ್ಲಯ್ಯ ಅಂಬಾಡಿ, ಹಿಂದೂ ಸಮಾಜದ ಮುಖಂಡರಾದ ಶಿವಶಂಕರಪ್ಪ ಹಳ್ಳಿ, ಅಶೋಕ್ ಸಿಂಗ್ ಠಾಕೂರ್, ರವಿಗೌಡ ಪಾಟೀಲ್, ಪ್ರಸನ್ನ ಪಾಟೀಲ್, ಚೇತನ್ ಪಾಟೀಲ್, ಸುರೇಶ್ ಅರಸೂರ್, ಮೌನೇಶ್ ನಾಯಕ್, ಶಿವಕುಮಾರ್ ಕಾಡಮಡಿಮಠ, ಹನುಮೇಶ್ ಕುಲಕರ್ಣಿ, ಸುಗಣ ಬಾಳೆಕಾಯಿ, ಚಂದ್ರಶೇಖರ್ ಹೂವಿನಭಾವಿ, ಮಲ್ಲಿಕಾರ್ಜುನ ಗಂದಗಲ್, ಲಕ್ಷ್ಮೀನಾರಾಯಣ ಶೆಟ್ಟಿ, ಡಾಕ್ಟರ್ ಪಂಚಾಕ್ಷರಿ ಸ್ವಾಮಿ, ವೆಂಕಟೇಶ್ ನಾಯಕ್, ಭರತ್ ಶೆಟ್ಟಿ, ಮಲ್ಲಯ್ಯ ಚವಣಿ, ಯಮುನಪ್ಪ ಬೋವಿ, ಬಸವರಾಜ್ ಬುಕ್ಕಣ್ಣ, ಶಿವರಾಜ್ ಪಾಟೀಲ್, ಅಂಬಾಸ್ ಸವಜಿ, ವೆಂಕಟರೆಡ್ಡಿ ಹೂವಿನಭಾವಿ, ಗಂಗಾಧರ್ ಕಂಬಳಿ ಮಠ, ಹಿಂದೂ ಸಮಾಜದ ಬಾಂಧವರು, ಯುವಕರು ಶ್ರದ್ಧಾಂಜಲಿ ಕಾರ್ಯಕ್ರಮದಲ್ಲಿ ಭಾಗಿಯಾಗಿದ್ದರು. ವರದಿ ವಿರೂಪಾಕ್ಷಯ್ಯ ಸ್ವಾಮಿ ಸಾಲಿಮಠ, ಅಂತರಗಂಗೆ.
ಅವರ ಕುಟುಂಬಗಳಿಗೆ ಆ ಭಗವಂತ ಶಾಂತಿಯನ್ನು, ಒಂದು ಆತ್ಮಸ್ಥೈರ್ಯವನ್ನು ಕೊಡಲಿ ಅಂತೇಳಿ ಇವತ್ತು ಭಗವಂತನಲ್ಲಿ ಪ್ರಾರ್ಥಿಸಿ, ಮತ್ತು ಇವತ್ತು ನಮ್ಮ ದೇಶದ ನೆಚ್ಚಿನ ಪ್ರಧಾನಮಂತ್ರಿಗಳಾದಂಥ ಸನ್ಮಾನ್ಯ ನರೇಂದ್ರ ಮೋದಿಜಿಯವರಿಗೆ, ನಮ್ಮ ಗೃಹ ಸಚಿವರಾಗಿರುವಂಥ ಅಮಿತ್ ಶಾಜಿ ಅವರಿಗೆ ಮತ್ತು ರಕ್ಷಣಾ ಸಚಿವರಾಗಿರುವಂಥ ರಾಜನಾಥ್ ಸಿಂಗ್ರವರಿಗೆ ನಮ್ಮೆಲ್ಲರ ಒಂದು ಒಕ್ಕೊರಲಿನ ಬೇಡಿಕೆ, ಇವತ್ತು ಈ ದುಷ್ಕೃತ್ಯವನ್ನು ಮಾಡಿರುವಂಥ ಆ ದುರ್ಮಾರ್ಗಿಗಳನ್ನು ಹುಡುಕಿ ಅವರನ್ನು ಕೊಲ್ಲಬೇಕು ಅಂತೇಳಿ ಇವತ್ತು ನಾವು ಒಕ್ಕೊರಲಿಂದ ಎಲ್ಲರೂ ಒತ್ತಾಯಿಸೋಣ. ಮತ್ತು ಇಂಥ ಒಂದು ದುಷ್ಕೃತ್ಯಕ್ಕೆ ಬೆಂಬಲ ಸೂಚಿಸುವಂಥ ಆ ದುಷ್ಟ ಪಾಕಿಸ್ತಾನವನ್ನು ದಮನ ಮಾಡೋಣ ಅಂತ ಹೇಳ್ತಾ ಇವತ್ತು ತಾವೆಲ್ಲರೂ ಆ ಒಂದು.